Jai Shriram, welcome back to Veena Sridhar's Kitchen. ನಾನು ಸುಮಾರು ವಿಡಿಯೋದಲ್ಲಿ ಬ್ಯೂಟಿ ಟಿಪ್ಸ್ ನಿಮಗೆಲ್ಲ ಹೇಳ್ಕೊಂಡು ಬರ್ತಾ ಇದ್ದೀನಿ. ನಿಮಗೆ ನಂದು ಅಡುಗೆ ಟಿಪ್ಸ್ ಇಷ್ಟ, ಬ್ಯೂಟಿ ಟಿಪ್ಸ್ ಇಷ್ಟ, ಎಲ್ಲದೂ ಇಷ್ಟಪಟ್ಟು ನನ್ನ ಎನ್ಕರೇಜ್ ಮಾಡ್ತಾ ಇರೋದು ತುಂಬ ಸಂತೋಷ. ಇವತ್ತಿನ ಸೆಗ್ಮೆಂಟು ಬ್ಯೂಟಿ ಸೆಗ್ಮೆಂಟು ಹಾಗೂ ತುಂಬ ತುಂಬ ಇದು ಏನು ಡಿಮ್ಯಾಂಡ್ ಇರೋದು, ತುಂಬ ಜನ ರಿಕ್ವೆಸ್ಟ್ ಅನ್ನೋ ಥರನೂ ಮಾಡ್ಕೊಂಡಿದ್ದಾರೆ. ಆ ಥರದ್ದು ಒಂದು ಕಂಟೆಂಟ್ ನಾನು ಇವತ್ತು ಮಾಡ್ತಾ ಇರೋದು. ಇದು ಎಲ್ಲ ವಯಸ್ಸಿನ ಮಹಿಳೆಯರಿಗೂ ಗಂಡಸರಿಗೂ ಎಲ್ಲರಿಗೂ ಇರೋ ಪ್ರಾಬ್ಲಮ್ಮು. ಅದೇನಂತ ಅಂದರೆ ರಿಂಕಲ್ಸ್, ಸುಕ್ಕುಗಳು. ಒಂದು ಏಜ್ ಆಗ್ತಾ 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 ಸುಕ್ಕುಗಳು ಬರುತ್ತೆ. ಸುಕ್ಕುಗಳು ಬರೋಕ್ಕಿಂತ ಮುಂಚೆ ಆ್ಯಸ್ ಎ ಬ್ಯೂಟಿಷಿಯನ್, ನಂದು ಸುಮಾರು ವರ್ಷ 20-22 ವರ್ಷ ಸ್ಪಾ ಇದ್ದಿದ್ರಿಂದ ನಾನು ಹೇಳ್ತಾ ಇದ್ದೀನಿ, ಯಾವಾಗ ನಮ್ಮ ಚರ್ಮನ ನಾವು ಆರೈಕೆ ಮಾಡ್ಕೊಳ್ಳಲ್ವೋ, ಚೆನ್ನಾಗಿ ನೋಡ್ಕೊಳ್ಳಲ್ವೋ, ಅವಾಗ ಏನಾಗುತ್ತೆ, ನಾವು ಚರ್ಮ ಮೇಂಟೈನ್ ಮಾಡಲಿಲ್ಲ ಅಂತ ಅಂದ್ರೆ ಏನಾಗುತ್ತೆ ಅಂದ್ರೆ ಡೆಡ್ ಸ್ಕಿನ್ ಬರುತ್ತೆ. ಡೆಡ್ ಸ್ಕಿನ್ ಡೆಪಾಸಿಟ್ಸ್ ಆಗ್ತಾ ಹೋಗುತ್ತೆ. ಇದ್ರ ಬಗ್ಗೆ ನಿಮಗೆ ಬೇಜಾರಿಲ್ಲ ಅಂತ ಅಂದ್ರೆ ಒಂದು 3-4 ನಿಮಿಷ ವಿವರಣೆ ಕೊಟ್ಬಿಡ್ತೀನಿ, ಡೆಡ್ ಸ್ಕಿನ್ ಹೇಗೆ ಫಾರ್ಮೇಶನ್ ನಮ್ಮ ಸ್ಕಿನ್ ಮೇಲೆ ಆಗುತ್ತೆ ಅಂತ ಅಂದ್ಬಿಟ್ಟು. ಯಾವುದೇ ಜೆಂಡರ್ ಆಗಲಿ, ಗಂಡಸಾಗಲಿ ಹೆಂಗಸಾಗಲಿ, ನಮ್ಮ ಸ್ಕಿನ್ನು ಈಗಿನ ಪಲ್ಯೂಷನ್ ಆ್ಯಂಡ್ ಫುಡ್ ಹ್ಯಾಬಿಟ್ಗೆ, ಲೈಫ್ ಸ್ಟೈಲ್ಗೆ ಎಲ್ಲ ಸೇರಿಕೊಂಡ್ರೆ 22ರಿಂದ 25 ವರ್ಷ ನ್ಯಾಚುರಲ್ ಆಗಿ ಸ್ಕಿನ್ ಚೆನ್ನಾಗಿರುತ್ತೆ. ಅದಾದಮೇಲೆ ಏನಂದರೆ ಕೊಲಾಜಿನ್ ಕಡಿಮೆ ಆಗುತ್ತೆ. ಯಾಕಂದರೆ lack of blood circulation, lack of ಎಲ್ಲ chain, lack of blood circulation ಅಂತಂದ್ರೆ ಏನು? ರಕ್ತ ಸಂಚಲನೆ ಸರಿಯಾಗಿಲ್ಲದೆ ಇರೋದು, ಫಾಸ್ಟಾಗಿ ಇಲ್ಲದೆ ಇರೋದು. ನಾವು ಒಂದೊಂದ್ಸಲ ಮಾತಾಡಿದಾಗ ಅಂದ್ರೆ ನಾನು ಮಾತಂದೆ ಅವನಿಗೆ ಮುಖಕ್ಕೆ ರಕ್ತ ನುಗ್ಗಿ ಬಂದ್ಬಿಡ್ತು ಹಾಗೆ ಅಂತ ಹೇಳ್ತಾರೆ. ಅದನ್ನೇ ಬ್ಲಡ್ ಸರ್ಕ್ಯುಲೇಷನ್. ಆ ಸರ್ಕ್ಯುಲೇಷನ್ ಫೇಸಲ್ಲಿ, ಬಾಡಿನಲ್ಲಿ ಯಾವಾಗ ಚೆನ್ನಾಗಿ ಆಗಲ್ಲ, ಸ್ಲೋ ಆಗುತ್ತೋ ಆವಾಗ ಕೊಲಾಜಿನ್ ಫಾರ್ಮೇಷನ್ ಒಂದು ಪಿಗ್ಮೆಂಟ್ ಇದೆ ನಮ್ಮ ಸ್ಕಿನ್ ಚೆನ್ನಾಗಿ ಇಟ್ಕೊಳ್ಳೋದು, ಅಂದರೆ ರಿಂಕಲ್ಸ್ ಎಲ್ಲ ಬರದೇ ಇರೋದು, ಡೆಡ್ ಸ್ಕಿನ್ ಡೆಪಾಸಿಟ್ಸ್ ಆಗದೆ ಇರೋದು. ಆ ಪಿಗ್ಮೆಂಟ್ಸ್ ಎಲ್ಲ ಇದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಕೊಲಾಜಿನ್ ಫಾರ್ಮೇಷನ್ ನಮ್ಮ ಸ್ಕಿನ್ನಲ್ಲಿ ಯಾವಾಗ ಕಡಿಮೆ ಆಗ್ತಾ ಬರುತ್ತೆ ಆವಾಗ ರಿಂಕಲ್ಸ್ ಸ್ಟಾರ್ಟ್ ಆಗುತ್ತೆ. ನಾನು ಒಂದು ವಿಡಿಯೋನಲ್ಲಿ ಹೇಳಿದ್ದೀನಿ, ಫೇಶಿಯಲ್ ಹಾಗೆ ಮೇಂಟೆನೆನ್ಸ್ ಎಷ್ಟು ನಮ್ಗೆ ಇಂಪಾರ್ಟೆಂಟ್ ಅಂತ ಅಂದ್ಬಿಟ್ಟು. ನಮಗೆ ಡೆಡ್ ಸ್ಕಿನ್ ಫಾರ್ಮೇಷನ್ನು 22 ದಿವಸಕ್ಕೆ ಒಂದ್ಸಲ ಆಗುತ್ತೆ. ಹಾವಿನ ಪೊರೆ ಹೇಗೆ ಅದು ಕಳಚ್ಕೊಳ್ಳುತ್ತೋ ಹಾಗೆ 22 ದಿವಸಕ್ಕೆ, 20 ದಿವಸಕ್ಕೆ ಒಂದ್ಸಲ ನಮ್ಮ ಸ್ಕಿನ್ ಅಂದರೆ ನಮ್ಮ ಚರ್ಮನ ಪೊರೆ ಎಲ್ಲ ತೆಗಿಬೇಕು. ಅದು ಹಾಗೆ ಫಾರ್ಮೇಷನ್ ಆಗ್ತಾ ಇರುತ್ತೆ. ಈಗ ಮೈನಲ್ಲಿ ಹೇಗೆ ಕೊಳೆ ಕೂತ್ಕೊಳ್ಳುತ್ತೋ ಹಾಗೆ ಡೆಡ್ ಸ್ಕಿನ್ ಕೂಡ ನಮ್ಮ ಮೈಯಿಂದ ಒಂದು ಕಲ್ಮಶ, ಒಂದು ಟಾಕ್ಸಿನ್ಸ್ ಹೊರಗಡೆ ಹಾಕೋದು ಸ್ಕಿನ್ ಮೂಲಕ ಅಲ್ವಾ, ಅದು ಡೆಡ್ ಸ್ಕಿನ್ ಫಾರ್ಮೇಷನ್ ಆಗುತ್ತೆ.
ಇದು ಸ್ವಲ್ಪ ಸಬ್ಜೆಕ್ಟ್ ಗೊತ್ತಿರೋರಿಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಸಬ್ಜೆಕ್ಟ್ ಗೊತ್ತಿಲ್ಲದೆ ಇದ್ದವ್ರಿಗೂ ನಾನು ನಿಧಾನಕ್ಕೆ ತಿಳಿಪಡಿಸ್ತಾ ಇದ್ದೀನಿ. ಪ್ಲೀಸ್, ಅದು ಫೇಶಿಯಲ್ ಯಾಕೆ ಮಾಡ್ಕೊಳ್ಬೇಕು, ಸ್ಕಿನ್ ಮೇಂಟೆನೆನ್ಸ್ ಯಾಕೆ ಮಾಡ್ಕೊಳ್ಬೇಕು ಅಂತ ಅಂದ್ಬಿಟ್ಟು ಈ ವಿಡಿಯೋನಲ್ಲಿ ತಿಳ್ಕೊಳ್ಳಿ ನೀವು. 22 ದಿವಸಕ್ಕೆ ಡೆಡ್ ಸ್ಕಿನ್ ಫಾರ್ಮೇಷನ್ ಆಗುತ್ತೆ. ಆ ಡೆಡ್ ಸ್ಕಿನ್ ರಿಮೂವ್ ಮಾಡದೆ ಹೋದರೆ ಫೇಶಿಯಲ್ ಮುಖಾಂತರ, ಇಲ್ಲ ಸ್ಟೀಮಿಂಗ್ ಮುಖಾಂತರ, ಇಲ್ಲ ಸ್ಕ್ರಬ್ಬಿಂಗ್ ಮುಖಾಂತರ, ಇಲ್ಲ ನೀವೇನಾದರೂ ಪ್ಯಾಕ್ಸ್, ರೆಗ್ಯುಲರ್ ಪ್ಯಾಕ್ಸ್ ಎಲ್ಲ ಹಾಕ್ಕೊಂಡು ಸ್ಕಿನ್ ಅದು ಪೀಲ್ ಆಗ್ತಾ ಹೋದಂಗೆ ಹೊಸ ಸ್ಕಿನ್ ಬರೋಕ್ಕೆ ಅವಕಾಶ ಬರುತ್ತೆ ಫೇಸ್ ಮೇಲೆ. ನೀವು ಯಾವಾಗ ಹಳೆ ಸ್ಕಿನ್ ತೆಗಿಯೋದೇ ಇಲ್ವೋ ಆವಾಗ ಏನಾಗುತ್ತಂದರೆ ಹೊಸ ಸ್ಕಿನ್ ಫಾರ್ಮೇಷನ್ನು ಅದ್ರ ಮೇಲೇನೇ ಆಗ್ತಾ ಹೋಗುತ್ತೆ. ಒಂದು ಸ್ಕಿನ್, ಹಳೆ ಸ್ಕಿನ್ನು ಒಂದು ಕಡೆ ಹೋಗಿರುತ್ತೆ, ಒಂದು ಕಡೆ ಹೋಗಿರಲ್ಲ. ಆ ಥರ ಅದ್ರ ಮೇಲೇನೆ ಒಂದು ಕಡೆ ಹೋಗಿರೋದು ಫ್ರೆಶ್ ಚರ್ಮದ ಮೇಲೆ ಹೊಸ ಸ್ಕಿನ್ ಬರುತ್ತೆ, ಮತ್ತೆ ಹಳೆ ಸ್ಕಿನ್ ಇರೋ ಜಾಗದ ಮೇಲೇನೆ, ಹಳೆ ಸ್ಕಿನ್ ಮೇಲೇನೆ ಹೊಸ ಸ್ಕಿನ್ ಬರುತ್ತೆ. ಅವಾಗ ಏನಾಗುತ್ತೆ ಅಂದರೆ ಸ್ಕಿನ್ ತಿಕ್ಕಾಗುತ್ತೆ. ಚರ್ಮ ತಿಕ್ಕಾದಾಗ ಏನಾಗುತ್ತೆ, ನಿಮಗೆ ಒಂದೊಂದು ಕಡೆ ಒಂದೊಂದು ಥರ ಪಿಗ್ಮೆಂಟೇಷನ್ ಅಂತ ಹೇಳ್ತಾರೆ ನೋಡಿ. ಕೆಲವರಿಗೆ ಇಲ್ಲೆಲ್ಲ ಬ್ರೈಟಾಗಿರುತ್ತೆ ಚೀಕೆಲ್ಲ, ಬಾಯಿ ಸುತ್ತಲೂ ಕಪ್ಪಗಿರುತ್ತೆ, ಕಣ್ಣು ಸುತ್ತಲೂ ಕಪ್ಪಗಿರುತ್ತೆ. ಕಣ್ಣು ಸುತ್ತಲೂ ಕಪ್ಪಗಿರೋದಕ್ಕೆ ಬೇರೆ ಬೇರೆ ವಿಧ ವಿಧವಾದ ಕಾರಣಗಳಿದೆ ಬಿಡಿ. ಆದರೆ ಬಾಯಿ ಸುತ್ತಲೂ ಕಪ್ಪಗಾಗಿರುತ್ತೆ, ಕತ್ತತ್ರ ಎಲ್ಲ ಕಪ್ಪಗಾಗಿರುತ್ತೆ. ಕತ್ತತ್ರ ಕಪ್ಪಗಾಗೋದಕ್ಕೂ ಬೇರೆ ರೀಸನ್ ಇದೆ. ಆದರೆ ಫೇಸಲ್ಲಿ ನಮ್ಮ ಬಾಯಿ ಹತ್ರ ಒಂದ್ಸಲ ಇದು ಒಂಥರ ಕಲರು, ಮುಖದ ಕೆನ್ನೆ ಹತ್ರ ಒಂಥರ ಕಲರು, ಇಲ್ಲಿ ಚೀಕ್ ಹತ್ರ ಒಂಥರ ಕಲರು, ಈ ಥರ ಎಲ್ಲ ಇದ್ದಾಗ ಡೆಫಿನೆಟ್ ಆಗಿ you need facial R ನಿಮಗೆ ಡೆಡ್ ಸ್ಕಿನ್ ರಿಮೂವಲ್ ಇಷ್ಟಂತೂ ಬೇಕೇ ಬೇಕು. ಈ ಡೆಡ್ ಸ್ಕಿನ್ ರಿಮೂವಲ್ ಅಂತ ಬೇಕಾದ್ರೂ ತಿಳ್ಕೊಬೋದು. ಸ್ಮಾಲ್ ಸ್ಮಾಲ್ ರಿಂಕಲ್ಸ್ನ ಹೇಗೆ ರಿಮೂವ್ ಮಾಡಬೇಕು ಅಂತ ಬೇಕಾದರೂ ಈ ವಿಡಿಯೋನಲ್ಲಿ ನಾನು ತಿಳಿಸಿ. ಈಗ ನಮ್ಮ ಅಡುಗೆ ಮನೆಗೆ ಬಂದಿದ್ದೀನಿ. ನಾನು ಎಲ್ಲ ವಿಡಿಯೋನಲ್ಲೂ ಹೇಳ್ತೀನಿ, ಅಡುಗೆ ಮನೆನೇ ಒಂದು ಮೆಡಿಕಲ್ ಸ್ಟೋರು, ಅಡುಗೆ ಮನೆ ಒಂದು ಬ್ಯೂಟಿ ಪಾರ್ಲರ್ ಅಂತ ಅಂದ್ಬಿಟ್ಟು. ಅಡುಗೆ ಮನೇಲಿರೋ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡೇ ನಾವು ನಮ್ಮ ಸುಮಾರು ಕಾಯಿಲೆಗಳನ್ನ ವಾಸಿ ಮಾಡ್ಕೋಬೋದು, ನಮ್ಮ ಜನರಲ್ ಹೆಲ್ತ್ನ ರೆಗ್ಯುಲೇಟ್ ಮಾಡ್ಕೊಳ್ಬೋದು, ಹಾಗೂ ಬ್ಯೂಟಿ ಪಾರ್ಲರ್ ಕೂಡ ಕೆಲವು ಸತಿ ಹೋಗದೆ ಇರೋ ಥರ ಅಡುಗೆ ಮನೇಲಿ ಮಾಡ್ಕೋಬೋದು. ನಾನಿಲ್ಲಿ ಅಡುಗೆ ಮನೆಗೆ ಬಂದಾಗ ನಾನು ಇವತ್ತು ಹಣ್ಣಿನ ವಿಷಯ ಹೇಳ್ತೀನಿ. ಅದೇನಂತ ಅಂದರೆ ಪೈನಾಪಲ್. ಈ ಪೈನಾಪಲ್ ಹಣ್ಣು ತುಂಬ ತುಂಬಾ ಒಳ್ಳೆಯದು. ಈ ಪೈನಾಪಲ್ನ ನಾನು ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಜ್ಯೂಸ್ ತೆಕ್ಕೊಂಡು ನಾನು ಫ್ರೀಸರಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಐಸ್ ಕ್ಯೂಬ್ ಥರ ಇದೆ ಇದು. ನಾನು ಪ್ಲಾಸ್ಟಿಕ್ ಏನು ಸಾಮಾನು ಯೂಸ್ ಮಾಡದೇ ಇರೋದ್ರಿಂದ, ಐಸ್ ಕ್ಯೂಬ್ ಟ್ರೇಸ್ ಏನು ಯೂಸ್ ಮಾಡದೇ ಇರೋದ್ರಿಂದ, ಮಾಮೂಲಿ ನಮ್ಮಮ್ಮ ಕೊಟ್ಟಿರೋ ಈ ಟಿಫಿನ್ ಕ್ಯಾರಿಯರಲ್ಲಿ ನಾನು ಇದು ಪೈನಾಪಲ್ ಜ್ಯೂಸ್ನ ಹಾಕಿಟ್ಕೊಂಡಿದ್ದೀನಿ. ಬೇಕಾದಾಗ ಬೇಕಾದಾಗ ಸ್ವಲ್ಪ ನೀರಿನಲ್ಲಿ ಇದನ್ನು ಈ ಬಕೆಟ್ನ ಇದು ಟಿಫಿನ್ ಕ್ಯಾರಿಯರ್ ಇಟ್ಬಿಟ್ಟು ಕರಗಿಸ್ಕೊಂಡು ನಾನು ಜ್ಯೂಸ್ ತೆಕ್ಕೊಳ್ತೀನಿ, ಪೈನಾಪಲ್ ಜ್ಯೂಸ್. ಪೈನಾಪಲ್ ಜ್ಯೂಸಲ್ಲಿ ತಿಳಿದವ್ರು ಏನು ಹೇಳ್ತಾರೆ ಗೊತ್ತಾ? ಫಿಂಗರ್ ಪ್ರಿಂಟ್ಸ್, ನಮ್ಮ ಹೆಬ್ಬೆರಳಲ್ಲಿ ರೇಖೆಗಳಿರುತ್ತಲ್ಲ, ಬೆರಳು ಕೈ ಹಸ್ತದಲ್ಲಿ ರೇಖೆಗಳಿರುತ್ತಲ್ಲ, ಈ ಪೈನಾಪಲ್ ಜ್ಯೂಸಲ್ಲಿ 1 ಅವರ್ ಆರ್ 2 ಅವರ್ಸ್ ನಮ್ಮ ಕೈನ ಇಲ್ಲ ಹೆಬ್ಬೆರಳನ್ನ ನೆನೆಸಿಟ್ಬಿಟ್ರೆ ಒಂದು ವಾರ ರೇಖೆಗಳು ಕ್ಲಿಯರ್ ಆಗಿರಲ್ಲ, ರೇಖೆಗಳೆಲ್ಲ ಅಲ್ಸೋಗ್ಬಿಡುತ್ತೆ.
ಅಷ್ಟು ಎಫೆಕ್ಟಿವ್ ಇದು. ಆ ರೇಖೆಗಳನ್ನೇ, ಈ ಹೆಬ್ಬೆರಳಲ್ಲಿರೋ ಕೈನಲ್ಲಿರೋ ರೇಖೆಗಳನ್ನೇ ಅಳಿಸೋ ಶಕ್ತಿ ಇರೋ ಈ ಪೈನಾಪಲ್ಲು ನಮ್ಮ ರಿಂಕಲ್ಸ್ನ ರಿಮೂವ್ ಮಾಡಲ್ವಾ? ನಮ್ಮ ಸ್ಕಿನ್ನಲ್ಲಿರೋ ಡೆಡ್ ಸ್ಕಿನ್ ರಿಮೂವ್ ಮಾಡಲ್ವಾ? ನೀವೇ ಹೇಳಿ. ಅಂದರೆ ನೀವು ಗೂಗಲ್ ಬೇಕಾದ್ರೆ ಸರ್ಚ್ ಮಾಡಿ, ನಾನು ಸುಳ್ಳು ಹೇಳಿದ್ದೀನ ನಿಜ ಹೇಳಿದ್ದೀನ ಅಂತ. Pineapple can remove our thumb impression for 1 week. So ಇಷ್ಟು ಎಫೆಕ್ಟಿವ್ ಆಗಿರೋ ಇವತ್ತು ನಾನು ಇವತ್ತು ಫೇಸ್ ಪ್ಯಾಕ್ ನಿಮಗೆ ತೋರಿಸ್ತಾ ಇದ್ದೀನಿ, ಬನ್ನಿ. ಇದಕ್ಕೆ ನಾನು ಇವಾಗ ಯೂಸ್ ಮಾಡ್ತಾ ಇರೋದು ನನ್ನದೇ ಫೇಸ್ ಪ್ಯಾಕ್, ವೀನಸ್ ವೇದಿಕ್ಸ್ದು ಫೇಸ್ ಪ್ಯಾಕ್ ಯೂಸ್ ಮಾಡ್ತಾ ಇದ್ದೀನಿ. ಈ ಫೇಸ್ ಪ್ಯಾಕ್ ನೀವು ತಗೊಳ್ಳೇಬೇಕಂತ ಇಲ್ಲ, ನಿಮ್ಮ ಮನೇಲಿ ನೀವು ಅಕ್ಕಿ ಹಿಟ್ಟು ಅದೇನು ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು. ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ರಾಗಿ ಹಿಟ್ಟು, ಬೇಕಾದ್ರೆ ಕಡಲೆ ಹಿಟ್ಟು, ಮೈದಾ, ಯಾವ ಹಿಟ್ಟುಗಳು, ಬಾದಾಮ್ ಫ್ಲೋರ್ ಯಾವ್ದು ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು. ಆದರೆ ನಾನು ಈ ಇದರಲ್ಲಿ ವೀನಸ್ ವೇದಿಕ್ಸ್ದು ಫೇಸ್ ಪ್ಯಾಕ್ ಯೂಸ್ ಮಾಡಿ ನಿಮಗೆ ಅದರ ರಿಸಲ್ಟ್ ನಾನು ಇವತ್ತು ನಿಮಗೆ ತೋರಿಸ್ತೀನಿ. ಈ Venus Vedics face pack use ಮಾಡಿ ಅಂತ ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಇದರಲ್ಲಿ ನಾನು ಸುಮಾರು ಹರ್ಬ್ಸ್ ಹಾಕಿದ್ದೀನಿ. ಇದ್ರ ಜೊತೆಗೆ ಅತಿ ಮಧುರ ಜಾಸ್ತಿ ಯೂಸ್ ಮಾಡಿದ್ದೀನಿ. ಅತಿ ಮಧುರ ಸ್ಕಿನ್ ಪಿಗ್ಮೆಂಟೇಷನ್ನು ಹಾಗೂ ರಿಂಕಲ್ಸು ಮತ್ತು ಇದೆಲ್ಲ ಅದು ಬೇರೆ ಬೇರೆ ಚರ್ಮದ ಕಾಯಿಲೆಗಳಲ್ಲೆಲ್ಲ ವಾಸಿ ಮಾಡೋದ್ರಲ್ಲಿ ಅತಿ ಮಧುರ ಎತ್ತಿದ ಕೈ ಅಂತಾರೆ. ಅದನ್ನು ಇದರಲ್ಲಿ ನನ್ನ ಫೇಸ್ ಪ್ಯಾಕಲ್ಲಿ ಜಾಸ್ತಿ ಯೂಸ್ ಮಾಡಿದ್ದೀನಿ. ನೀವು ಟೆಸ್ಟ್ ಮಾಡ್ಬೋದು. ಒಂಚೂರು ಫೇಸ್ ಪ್ಯಾಕ್ನ ನಾಲ್ಗೆಗೆ ಟಚ್ ಮಾಡಿ ನೋಡ್ಕೊಳ್ಳಿ, ಸ್ವೀಟ್ ಆಗಿರುತ್ತೆ ನನ್ನ ಫೇಸ್ ಪ್ಯಾಕ್. ಸೊ ಅದಕ್ಕೋಸ್ಕರ ನಾನು ನನ್ನ ಫೇಸ್ ಪ್ಯಾಕ್ ಯೂಸ್ ಮಾಡಿ ಅಂತಲೂ ಕೂಡ ನಿಮಗೆ ಹೇಳ್ತಾ ಇದ್ದೀನಿ. ಇಷ್ಟ ಇಲ್ಲದೆ ಇದ್ದವರಿಗೆ ನೀವು ಬೇರೆದು ಏನು ಬೇಕಾದರೂ ಯೂಸ್ ಮಾಡ್ಕೋಬೋದು. ಬರೀ ಅತಿ ಮಧುರ ಮತ್ತು ಅಕ್ಕಿ ಹಿಟ್ಟು ಹಾಕಿ ಪೌಡ್ರಲ್ಲಿ ಕೂಡ ಮಾಡ್ಕೊಳ್ಬೋದು. ಸೊ ಇವಾಗ ಈ ಫೇಸ್ ಪ್ಯಾಕು ಮತ್ತು ಪೈನಾಪಲ್ ಜ್ಯೂಸ್ನ ಎರಡು ಮಿಕ್ಸ್ ಮಾಡ್ತೀನಿ ಬನ್ನಿ. ಹಾಗೆ ಇನ್ನೂ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಇದೆ, ಅದನ್ನು ಹೇಳ್ತೀನಿ. 1 ಸ್ಪೂನಷ್ಟು ನೆಕ್ಗೆ ಎಲ್ಲ ಯೂಸ್ ಮಾಡ್ಬೋದು. ಫೈನ್ ರಿಂಕಲ್ಸ್ ಇರುತ್ತಲ್ಲ, ಅದೆಲ್ಲನೂ ಕೂಡ ಇದರಲ್ಲಿ ಕಮ್ಮಿ ಆಗುತ್ತೆ. ಹಾಗೆ ಇವಾಗ ನೋಡಿ, ನಾನು ಹೇಳಿದ್ದು ಇದೆ ಪೈನಾಪಲ್ ಜ್ಯೂಸ್. ನೋಡಿ, ಫ್ರೀಝರಲ್ಲಿ ಇಟ್ಟಿದ್ದೆ ನಾನು. ನಾನು ಪ್ಲಾಸ್ಟಿಕ್ ಐಸ್ ಕ್ಯೂಬ್ ಟ್ರೇ ಎಲ್ಲ ಯೂಸ್ ಮಾಡಲ್ಲ ಅಂತ ನಿಮ್ಗೆ ಆಲ್ರೆಡಿ ಹೇಳಿದೆ ನಾನು. ಚಿಕ್ಕ ಚಿಕ್ಕ ಬಟ್ಲಿಗೆ ಬೇಕಾದರೂ ಹಾಕಿಟ್ಕೊಳ್ಬೋದು. ಈ ಪೈನಾಪಲ್ ಜ್ಯೂಸ್ನ ಇದು ಈ ಫೇಸ್ ಪ್ಯಾಕ್ ಕಲ್ಸೋಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ತೀನಿ. 3 ಸ್ಪೂನ್ಸ್ ಬೇಕಾಗುತ್ತೆ. ಈ ಹಿಟ್ಟೆಲ್ಲ ಇರೋದ್ರಿಂದ ಇದರಲ್ಲಿ ಮತ್ತು ಹರ್ಬ್ಸ್ ಎಲ್ಲ ಇರೋದ್ರಿಂದ ಕೆಲವು ಹರ್ಬ್ಸ್ ಗಟ್ಟಿಯಾಗಿಬಿಡುತ್ತೆ ಬೇಗ. ಸೊ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇನ್ನೂ ಒಂದು ಹೇಳ್ತೀನಿ, ತುಂಬ ಸೆನ್ಸಿಟಿವ್ ಸ್ಕಿನ್ ಇರೋರಿಗೆ ಅರ್ಧ ಪೈನಾಪಲ್ ಜ್ಯೂಸ್ ಹಾಕ್ಕೊಳ್ಳಿ ಮತ್ತು ಅರ್ಧ ರೋಸ್ ವಾಟರ್ ಹಾಕ್ಕೊಳ್ಳಿ. ಆ ಥರ ನಿಮಗೆ ಹೇಗೆ ಬೇಕೋ ಹಾಗೆ ಇಂಟರ್ಚೇಂಜ್ ಮಾಡ್ಕೊಳ್ಬೋದು. But wrinkles and dead skin ಜಾಸ್ತಿ ಇರೋರಿಗೆ ತುಂಬ ಎಫೆಕ್ಟಿವ್ ಆಗಿರುತ್ತೆ ಇದು. ಇದು ಮುಖಕ್ಕೆ ಮಾತ್ರ ಅಲ್ಲ, ಕತ್ತಿಗೂ ಯೂಸ್ ಮಾಡ್ಬೋದು ಅಂತ ಹೇಳಿದೆ, ಹಾಗೂ ಕೈಗೂ ಮುಂಗೈಗೂ ಎಲ್ಲ ಯೂಸ್ ಮಾಡ್ಬೋದು.
ಇವಾಗ ಇದಕ್ಕೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹಾಕ್ತೀನಿ. ಈಗ ಇದಕ್ಕೆ ಸೈಂದ್ರ ಲವಣ ಇಲ್ಲ ಪಿಂಕ್ ಸಾಲ್ಟ್, ಇದು ಸ್ವಲ್ಪ ಹಾಕ್ಕೋಬೋದು. ಇದು ಡೆಡ್ ಸ್ಕಿನ್ ರಿಮೂವ್ ಮಾಡೋದ್ರಲ್ಲಿ ಎತ್ತಿದ ಕೈ. ಈ ಫೇಸ್ ಪ್ಯಾಕ್ನ ಫೇಸ್ಗೆ ಹಚ್ಚಿ 20 ಮಿನಿಟ್ಸ್ ಬಿಟ್ಟು ಆಮೇಲೆ ಎಲ್ಲ ಸ್ಕ್ರಬ್ ಮಾಡ್ಕೊಂಡು ಕೈ ಒದ್ದೆ ಮಾಡಿಕೊಂಡು ಆಮೇಲೆ ಎಲ್ಲ ಮೂಗ್ ಹತ್ರ ಎಲ್ಲ ಉಜ್ಜಿ, ಎಲ್ಲೆಲ್ಲಿ ವೈಟ್ ಹೆಡ್ಸ್ ಇದೆ ಎಲ್ಲ ಉಜ್ಜಿ ಫೇಸ್ ವಾಶ್ ಮಾಡಬೇಕು. Minimum 15 to 20 minutes ಬಿಡಬೇಕು. ಚೆನ್ನಾಗಿ ಬೇಗ ಡ್ರೈ ಆಗೋಯಿತು 10 ಮಿನಿಟ್ಸಲ್ಲಿ ಅಂದರೆ 10 ಮಿನಿಟ್ಸಲ್ಲೇ ವಾಶ್ ಮಾಡ್ಕೊಳ್ಳಿ. ಬಟ್ 15 to 20 minutes ಒಳ್ಳೆಯದು. Skin absorption capacity 20 minutes. ಈಗ ಈ ಮಿಕ್ಸ್ ಆಗಿರೋ ಆ್ಯಂಟಿ ರಿಂಕಲ್ ಫೇಸ್ ಪ್ಯಾಕ್ನ ನಾನು ಫೇಸ್ಗೆ ಹಚ್ಕೊಂಡು ನಿಮಗೆ ತೋರಿಸ್ತಾ ಇಲ್ಲ, ಯಾಕೆಂದರೆ ನನಗೆ ಫೇಸ್ ಸ್ವಲ್ಪ ಅಲರ್ಜಿ ಆಗಿದೆ, ಅದಕ್ಕೇ ಕೈಗೆ ಹಚ್ಕೊಂಡು ತೋರಿಸ್ತೀನಿ ನೋಡಿ. ಆರಾಮಾಗಿ ಧೈರ್ಯವಾಗಿ ಎಲ್ಲರೂ ಯೂಸ್ ಮಾಡ್ಬೋದು. ಫೇಸ್ಗೆ ಹಚ್ಚಬೇಕಾದ್ರೆ ಈ ಕೆನ್ನೆಗೆ ಸೈಡಲ್ಲಿ ಹಿಂಗೆ ಅಪ್ವರ್ಡ್ ಹಚ್ಚಬೇಕು, ಹಾಗೂ ಈ ಕಡೆ ಕೆನ್ನೆಗೆ ಅಪ್ವರ್ಡ್ ಹಚ್ಚಬೇಕು, ಚಿನ್ನಿಗೆ ಹಚ್ಚಬೇಕು, ನೆಕ್ಗೆ ಹಚ್ಚಬೇಕಾದ್ರೂ ಮೇಲ್ಭಾಗಕ್ಕೆ ಹಚ್ಚಬೇಕು, ಆಮೇಲೆ ಹಣೆಗೂ ಕೂಡ ಅಪ್ಪರ್ ಡೈರೆಕ್ಷನಲ್ಲೇ ಹಚ್ಚಬೇಕು. ಸುಮ್ಮನೆ ಹಿಂಗಿಂಗೆಲ್ಲ ಹಚ್ಚಬಾರ್ದು. ಫೇಸ್ ಪ್ಯಾಕೆ ಎಲ್ಲ ಹಚ್ಚಬೇಕಾದ್ರೆ ಒಂದು ಡೈರೆಕ್ಷನಲ್ಲಿ, ಅಂದರೆ ನಮಗೆ ಅಪ್ಲಿಫ್ಟ್ ಆಗಬೇಕು, ಕೆನ್ನೆ ಮೇಲೆ ಎಳಿಬೇಕು, ಈ ಕೆನ್ನೆನೂ ಮೇಲೆ ಎಳಿಬೇಕು, ಹಣೆ ಮೇಲೆ ಎಳಿಬೇಕು, ಕತ್ತು ಮೇಲೆ ಎಳೆದು ಈ ಥರ ಹಚ್ಚಬೇಕು. ಸೊ ಈ ಥರ ಹಚ್ಬಿಟ್ಟು 20 ಮಿನಿಟ್ಸ್ ಬಿಟ್ಬಿಟ್ಟು ಫೇಸ್ ವಾಶ್ ಮಾಡಿದ್ರೆ ಅಷ್ಟು ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ನನಗೆ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೂ ಫೇಸ್ಗೆ ಅಲ್ಲದೇ ಬಾಡಿ ಫುಲ್ಲು ಹಚ್ಕೊಂಡು ಸ್ನಾನ ಮಾಡ್ಬೋದಾ ಅಂತ ಒಬ್ಬೊಬ್ಬರ ಪ್ರಶ್ನೆ ಇರುತ್ತೆ. ಖಂಡಿತ ಹಚ್ಕೊಳ್ಬೋದು. ನಾನು ಇನ್ಮೇಲಿಂದ ನನ್ನ ಕೈಗೆಲ್ಲ ಯೂಸ್ ಮಾಡ್ತೀನಿ. ಅಂದರೆ ನಾನು ಪಾರ್ಲರ್ನಲ್ಲಿ ನನ್ನ ಕೆಮಿಕಲ್ಸ್ ಎಲ್ಲ ಯೂಸ್ ಮಾಡಿ ಸ್ವಲ್ಪ ಕೈ ನನಗೆ ರಿಪೇರೇ ಮಾಡೋಕ್ಕಾಗ್ತಿಲ್ಲ. ಸ್ವಲ್ಪ ಅದು ಕೆಮಿಕಲ್ಸ್ ಅಂದರೆ ಬ್ಲೀಚು ಮತ್ತು ಹೇರ್ ಡೈಸು ಅದೆಲ್ಲ ನಾನು ಸುಮಾರು 20 ಇಯರ್ಸಿಂದ ಯೂಸ್ ಮಾಡಿರೋದ್ರಿಂದ ಅದರದ್ದು ಸೈಡ್ ಎಫೆಕ್ಟ್ಸ್ ಎಲ್ಲ ಇದ್ದೇ ಇರುತ್ತೆ ನನ್ನ ಕೈ ಮೇಲೆ. ಸೊ ನಾನು ಇವಾಗ ಇನ್ಮೇಲಿಂದ ಇದು ಯೂಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ನಾನು 4-5 ಟೈಮ್ಸ್ ಯೂಸ್ ಮಾಡಿ ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದ ಮೇಲೆ ನಾನು ನಿಮಗೆ ಶೇರ್ ಮಾಡ್ತಾ ಇರೋದು. ಇದು ಹಚ್ಚಿ ಆಮೇಲೆ 20 ಮಿನಿಟ್ಸ್ ಬಿಟ್ಟು ಹಿಂಗೆ ವಾಶ್ ಮಾಡಿ ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ ಸ್ಕಿನ್ನ. ಟ್ರೈ ಮಾಡಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you for watching. ನಮಸ್ಕಾರ.